Hello friends, welcome back to my channel. ಎಲ್ಲ ಗೃಹಲಕ್ಷ್ಮಿ ಮಹಿಳೆಯರಿಗೂ ಕೂಡ ಒಂದು ಬಿಗ್ ಅಪ್ಡೇಟ್ ಇದೆ. ಗೃಹಲಕ್ಷ್ಮಿ 20 ಮತ್ತು 21ನೇ ಕಂತಿನ ಹಣ ಒಟ್ಟಿಗೆ 4000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಇದ್ರ ಜೊತೆಗೆ 19ನೇ ಕಂತಿನ ಹಣ ಇನ್ನೂ ಕೂಡ ಸ್ವಲ್ಪ ಜನ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ. ನಿಮಗೂ ಕೂಡ ಒಂದು ಹೊಸ ಅಪ್ಡೇಟ್ ಇದೆ. ಒಟ್ಟಿಗೆ ನಿಮಗೆ 6000 ರೂಪಾಯಿ ಹಣ ಸಿಗ್ತಾ ಇದೆ. ಇದ್ರ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ, ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈಗ ಗೃಹಲಕ್ಷ್ಮಿ 19ನೇ ಕಂತಿನ ಹಣ 19ನೇ ತಾರೀಕಿಂದ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗಾಗಲೇ 27ನೇ ತಾರೀಕು. ಇಲ್ಲಿವರೆಗೂ ಸುಮಾರು ಲಕ್ಷ ಜನ ಮಹಿಳೆಯರಿಗೆ ಹಣ ಬಂದಿದೆ. ಆದರೆ ಸ್ವಲ್ಪ ಜನ ನಮಗಿನ್ನೂ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾನೆ ಇದ್ದಾರೆ. ನನ್ನ ವಿಡಿಯೋಗಳಲ್ಲೂ ಕೂಡ ಸುಮಾರು ಜನ ನಮಗೆ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ನಿಮಗೆ ಒಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂದರೆ, ಮೂರನೇ ಹಂತದಲ್ಲಿ ಹಣ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವತ್ತು ಸಂಜೆಯಿಂದ ನಿಮಗೆ 5 ಗಂಟೆ ನಂತರ ನಿಮಗೆ ಹಣ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಹೊಸ ಅಪ್ಡೇಟ್ ಬಂದಿದೆ. ಹೌದು, 19ನೇ ಕಂತಿನ ಹಣ ಇಲ್ಲಿವರೆಗೂ 75% ಮಹಿಳೆಯರಿಗೆ ಬಂದಿದೆ. ಇನ್ನು 25% ಜನಕ್ಕೆ ಬರಬೇಕಾಗಿದೆ. ಇನ್ನೂ ಕೂಡ ಸುಮಾರು ಜನಕ್ಕೆ ಹಣ ಅಮೌಂಟು ಬಂದಿಲ್ಲ. ಯಾವ ಜಿಲ್ಲೆಯವ್ರಿಗೆ ಬಂದಿಲ್ಲ ಅಂತ ನೀವು ಕೇಳೋದಾದರೆ, ಆ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಯ ಸ್ವಲ್ಪ ಮಹಿಳೆಯರಿಗೆ ಹಣ ಹೋಗಿದೆ, ಇನ್ನೂ ಸ್ವಲ್ಪ ಜನ ಮಹಿಳೆಯರಿಗೆ ಹಣ ಹೋಗಿಲ್ಲ. ಅದೆಲ್ಲನೂ ಕೂಡ ನಿಮಗೆ ಇವತ್ತು ಸಂಜೆ 5 ಗಂಟೆ ನಂತರ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಅಪ್ಡೇಟ್ ಸಿಕ್ಕಿದೆ. ಸೊ ಫೈನಲಿ ಎಲ್ಲರಿಗೂ ಕೂಡ ಖುಷಿ ಪಡುವಂತಹ ಮತ್ತೊಂದು ವಿಚಾರ ಇದೇ ಆಗಿರುತ್ತೆ. ಇನ್ನು 19 ಕ್ಲಿಯರ್ ಆಯಿತು. ಈಗ ಗೌರ್ಮೆಂಟ್ ಕಡೆಯಿಂದ ಹಣಕಾಸು ಇಲಾಖೆಯ ಹಣ ಬಿಡುಗಡೆ ಮಾಡಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹಣ ಕೂಡ ಹಾಕಿದ್ದಾರೆ. ಹಾಗಿದ್ರೆ 20 ಮತ್ತು 21ನೇ ಕಂತಿನ ಹಣ ಯಾವಾಗ ಬರುತ್ತೆ? 19ನೇದೇನೋ ಬಂದುಬಿಡ್ತು ನಮಗೆ. ಜನವರಿದು ಕೊಟ್ಟಿದ್ದಾರೆ, ಫೆಬ್ರವರಿದು ಕೊಟ್ಟಿದ್ದಾರೆ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ನೀವು ಕೇಳೋದಾದರೆ, ಇತ್ತೀಚೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದ್ರ ಬಗ್ಗೆ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಹಣಕಾಸು ಇಲಾಖೆಯಿಂದ ಈಗಾಗಲೇ ನಮಗೆ ಹಣ ಬಿಡುಗಡೆ ಆಗಿದೆ. ನಾವು ಇದ್ರ ಬಗ್ಗೆ CM ಸಿದ್ದರಾಮಯ್ಯ ಅವ್ರನ್ನ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದು, ಹಣ ಬಿಡುಗಡೆ ಆಗಿಲ್ವಲ್ಲ ಸರ್, ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ, ಮಹಿಳೆಯರಿಗೆ ಹಣ ಹಾಕಬೇಕಿತ್ತು, ಅವರೆಲ್ಲ ನಮ್ಮ ಮೇಲೆ ವಿಶ್ವಾಸ ಕಳ್ಕೊತಾ ಇದ್ದಾರೆ ಅಂತ. ಸೊ ಅವರು ಈಗ ಹಣಕಾಸು ಇಲಾಖೆ ಜೊತೆ ಮಾತನಾಡಿ ನಮಗೆ 2 ತಿಂಗಳು ಹಣ ಬರಬೇಕಾಗಿತ್ತು ಅಲ್ವಾ, ಇದನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಅವ್ರು ಆಗಲೇ ಆಲ್ರೆಡಿ ಹಾಕಿದ್ದಾರೆ. ಸೊ ಅದನ್ನು ಕೂಡ ನಾವು ನಿಮಗೆ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸೊ ಫೈನಲಿ ಎಲ್ಲ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ನಿಮಗೆ 20 ಮತ್ತು 21ನೇ ಕಂತಿನ ಹಣ ಕೂಡ ಒಟ್ಟಿಗೆ ಜಮೆ ಆಗುತ್ತೆ. 4000 ರೂಪಾಯಿ ಹಣ ಖಂಡಿತವಾಗ್ಲೂ ಬರುತ್ತೆ. ಹಾಗಿದ್ರೆ ಇವತ್ತು ಬರುತ್ತಾ, ಯಾವತ್ತು ಬರುತ್ತೆ? ಸುಮಾರು ಯೂಟ್ಯೂಬ್ ಚಾನಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ನೋಡ್ತಾ ಇರ್ತೀರಾ, ಹಣ ಬಿಡುಗಡೆ ಬಗ್ಗೆ ಒಂದಷ್ಟು ಅಪ್ಡೇಟ್ನ ಅವ್ರು ಕೊಡ್ತಾ ಇರ್ತಾರೆ. ನಿಮಗೂ ಮನಸ್ಸಲ್ಲಿ ಇದು ನಿಜಾನೋ ಸುಳ್ಳು ಅನ್ನೋ ಡೌಟ್ ಕೂಡ ಇರುತ್ತೆ. ಅದನ್ನೇ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದ್ರ ಜೊತೆಗೆ ನಿಮಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ನ ಕೂಡ ತಿಳಿಸ್ಕೊಡ್ತೀನಿ. ಒಂದೊಳ್ಳೆ ಖುಷಿ ವಿಚಾರ ಅಂತಲೇ ಹೇಳಬಹುದು. ಗೃಹಲಕ್ಷ್ಮಿ ಯೋಜನೆಯಿಂದ ಇಲ್ಲಿವರೆಗೂ 19 ಕಂತಿನ ಹಣ ಬಂದಿದೆ. ಟೋಟಲ್ ಆಗಿ 38,000 ರೂಪಾಯಿ ಹಣ ನಮಗೆ ಬಂದಿದೆ ಅಲ್ವಾ. ಸೊ ನಾವು ಅದನ್ನು ಒಂದೊಂದು ರೀತಿಯಾಗಿ ಯೂಸ್ ಮಾಡ್ಕೊತಾ ಇದ್ದೀವಿ. ಇಲ್ಲೊಬ್ಬರು ಮಹಿಳೆ ಇಷ್ಟು ದಿನ ಕೂಡಿಕ್ಕಿರೋ ಹಣದಿಂದ ಅವ್ರ ಮಗಳಿಗೆ ಒಂದು ಚಿನ್ನವನ್ನು ಖರೀದಿ ಮಾಡಿ ಕೊಡಿಸಿದ್ದಾರೆ. ಇದು ನೋಡ್ರಿ ಎಲ್ರಿಗೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ, ಎಲ್ರನ್ನೂ ಭಾವುಕರನ್ನಾಗಿ ಮಾಡಿಸುತ್ತೆ. ಅವರು ಇಷ್ಟು ತಿಂಗಳಿಂದ ಹಣ ಕೂಡಿಟ್ಬಿಟ್ಟು ಅವ್ರ ಮಗಳಿಗೆ ಕೊಡಿಸಿರುವಂಥ ವಿಚಾರ ಇದು. ಬಂದು ದಾವಣಗೆರೆಯಲ್ಲಿ ಒಂದು ಜ್ಯುವೆಲರ್ಸ್ ಅಂಗಡಿಯವರು ಈ ವಿಡಿಯೋನ ಹಂಚ್ಕೊಂಡಿದ್ದಾರೆ. ಏನಂದ್ರೆ ತಾಯಿ ಆಭರಣ ಮಳಿಗೆಯಲ್ಲಿ ಚಿನ್ನದ ಆಭರಣವನ್ನ ಖರೀದಿ ಮಾಡಿದ್ದಾರೆ ಮತ್ತೆ ಇದನ್ನ ಮಗಳಿಗೆ ಅಂತ ಕೊಟ್ಟಿದ್ದಾರೆ. ಅವರು ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಇಷ್ಟು ದಿನ ಬೇರೆ ಬೇರೆ ಮಹಿಳೆಯರು ಅದನ್ನ ಯೂಸ್ ಇರುವಂಥದ್ದನ್ನ ನಾವು ಕೇಳಿದ್ದೀವಿ. ಆದ್ರೆ ಮಗಳಿಗೆ ಚಿನ್ನ ಕೊಡ್ಸಿರೋ ಬಗ್ಗೆ ಇದು ಒಂದು ಹೊಸ ಆಗಿದೆ. ನೀವು ನೋಡಿರ್ತೀರ, ಮಂಡಿಪೇಟೆಯ ವಾದಿರಾಜ್ ಜುವೆಲ್ಸ್ ನಿಮ್ಗೆ ಗೊತ್ತಿರಬಹುದು. ಅದು ತುಂಬಾನೇ ಫೇಮಸ್ ಚಿನ್ನದ ಅಂಗಡಿ. ಅದ್ರಲ್ಲಿ ಯಾವಾಗ್ಲೂ ರೆಗ್ಯುಲರ್ ಅಪ್ಡೇಟ್ನ ಕೊಡ್ತಾ ಇರ್ತಾರೆ. ಅದ್ರಲ್ಲಿ ಒಬ್ಳು ಮಹಿಳೆ ತನ್ನ ಮಗಳಿಗೆ ಚಿನ್ನವನ್ನ ಕೊಡ್ಸಿರುವಂತಹ ವಿಡಿಯೋ ಕೂಡ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಬೇಕಿದ್ರೆ ನಾನು ಆ ವಿಡಿಯೋನ ನಿಮ್ಗೆ ಹಾಕಿರ್ತೀನಿ, ಒಂದ್ಸಲ ನೋಡಿ.
ಹಾಗೆ
ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ನೀವು ಯಾವ್ದಕ್ಕೋಸ್ಕರ ಯೂಸ್ ಮಾಡ್ಕೊಂಡಿದ್ದೀರಾ, ನಿಮ್ಗೆ ಲೈಫ್ಗೆ ಅದು ಯಾವ ರೀತಿ ಸಹಾಯ ಆಗಿದೆ ಅನ್ನೋದನ್ನ ಬೇಕಿದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಇನ್ನು 20 ಮತ್ತು 21ನೇ ಕಂತಿನ ಹಣ ಒಟ್ಟಿಗೆ ಬಿಡುಗಡೆ ಆಗೋದ್ರ ಬಗ್ಗೆ ಅಪ್ಡೇಟ್ನ ಕೊಡ್ತೀನಿ ಅಂತ ಹೇಳಿದೆ. ನೀವು ನೋಡಿರ್ತೀರ, ಸೋಷಿಯಲ್ ಮೀಡಿಯಾಗಳಲ್ಲಿ ಸುಮಾರು ವಿಡಿಯೋಗಳು ಬರ್ತಾ ಇದ್ದಾವೆ. ಸುಮಾರು ಚಾನಲ್ಗಳಲ್ಲಿ ಗೃಹಲಕ್ಷ್ಮಿ ವಿಚಾರವಾಗಿ ಡೈಲಿ ಅಪ್ಡೇಟ್ನ ಕೊಡ್ತಾನೆ ಇರ್ತಾರೆ. ಅದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಮಂಗಳವಾರ, ಇವತ್ತಿಂದ ಹಣ ಬಿಡುಗಡೆ ಆಗುತ್ತೆ. ಇವತ್ತು ಮೇ 25, ಇವತ್ತು ಮೇ 26, ಮೇ 27ನೇ ತಾರೀಕು. ಇವತ್ತು ನಿಮಗೆ ಹಣ ಬಿಡುಗಡೆ ಆಗುತ್ತೆ. ಒಟ್ಟಾರೆಯಾಗಿ 4,000 ರೂಪಾಯಿ ಬರುತ್ತೆ, ಒಟ್ಟಾರೆಯಾಗಿ 6,000 ರೂಪಾಯಿ ಬರುತ್ತೆ, 8,000 ರೂಪಾಯಿ ಬರುತ್ತೆ ಅಂತ ಹೇಳ್ತಾನೆ ಇರ್ತಾರೆ. ನೀವು ಕೂಡ ಪ್ರತಿದಿನ ನೋಡ್ತಾನೆ ಇರ್ತೀರಾ. ಆಮೇಲೆ ಇನ್ನೊಬ್ಬರು ತುಂಬ ಜನ ಕಮೆಂಟ್ ಕೂಡ ಮಾಡಿರ್ತೀರಾ, ಅದರಲ್ಲಿ ಪ್ರತಿದಿನ ಬರುತ್ತೆ ಬರುತ್ತೆ ಅಂತ ಹೇಳ್ತೀರಾ, ಇವತ್ತು ಬಂದಿಲ್ಲ ಅಂದರೆ ನಾಳೆ ಬರುತ್ತೆ ಅಂತ ಹೇಳ್ತೀರಾ, ನಾಳೆ ಕೇಳಿದ್ರೆ ನಾಡಿದ್ದು ಬರುತ್ತೆ ಅಂತ ಹೇಳ್ತೀರಾ. ಬರೀ ಇದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ಗಳನ್ನೇ ನೀವು ತಿಳಿಸ್ಕೊಡ್ತೀರಾ ಅಂತ. ಹೌದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ನ ಕೊಟ್ಟಿದ್ದಾರೆ. ನಮಗೆ ಹಣಕಾಸು ಇಲಾಖೆಯಿಂದ ನಮಗೆ ಹಣ ಏನು ಬಿಡುಗಡೆ ಆಗಿದೆ, ನಾವು ಹಣನ ಹಾಕ್ತೀವಿ, ಒಂದು ವಾರ ಆದಮೇಲೆ ಒಂದು ವಾರ ಆದಮೇಲೆ ಈ ರೀತಿಯಾಗಿ ಹಣ ಹಾಕ್ತೀವಿ ಅಂತ. ಬಟ್ ಸರ್ಕಾರದ ಕಡೆಯಿಂದ ಇಲ್ಲಿವರೆಗೂ ಹಣ ಬಿಡುಗಡೆ ಆಗಿಲ್ಲ. ಕೇವಲ 19ನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿದೆ. 20 ಮತ್ತು 21ನೇ ಕಂತಿನ ಹಣ ಸದ್ಯಕ್ಕೆ ಅವರು ಬಿಡುಗಡೆ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ವಿಚಾರ ಏನಪ್ಪ ಅಂದರೆ, ಈ ತಿಂಗಳು ಖಂಡಿತವಾಗ್ಲೂ ನಿಮಗೆ ಹಣ ಬರೋದಿಲ್ಲ. ನಿಮಗೆ 19ನೇ ಕಂತಿನ ಹಣ ಮಾತ್ರ ಈ ತಿಂಗಳಲ್ಲಿ ಬರುತ್ತೆ. 20 ಮತ್ತು 21ನೇ ಕಂತಿನ ಹಣ ಜೂನ್ ಮಧ್ಯ ಭಾಗದಿಂದ ಬರುವಂಥ ಸಾಧ್ಯತೆ ಇದೆ. ಜೂನ್ 15ನೇ ತಾರೀಕು ನಂತರನೇ ಬರುತ್ತೆ. ಸದ್ಯಕ್ಕೆ ಅಮೌಂಟು ಬರೋದಿಲ್ಲ. ಬಟ್ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ, ಕೆಲವು ಯೂಟ್ಯೂಬ್ ಚಾನಲ್ಗಳಲ್ಲಿ ಏನಂದರೆ ಪ್ರತಿದಿನ ಅವ್ರದ್ದು ಇದೇ ನ್ಯೂಸು, ಇವತ್ತು ಹಣ ಬಿಡುಗಡೆ ಆಗುತ್ತೆ, 4,000 ರೂಪಾಯಿ ಬರುತ್ತೆ, 6,000 ರೂಪಾಯಿ ಬರುತ್ತೆ, ಮಧ್ಯಾಹ್ನ 5 ಗಂಟೆಗೆ ಬರುತ್ತೆ, ಬೆಳಗ್ಗೆ 5 ಗಂಟೆಗೆ ಬರುತ್ತೆ, ರಾತ್ರಿ 12 ಗಂಟೆಗೆ ಬರುತ್ತೆ. ಇದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ಗಳನ್ನೇ ಅವರು ತಿಳಿಸ್ಕೊಡ್ತಾ ಇರ್ತಾರೆ. ದಯವಿಟ್ಟು ಅದನ್ನೆಲ್ಲ ನಂಬೋದಿಕ್ಕೆ ಹೋಗಬೇಡಿ. 19ನೇ ಕಂತಿನ ಹಣ ಮಾತ್ರ ಬಾಕಿ ಉಳಿದಂಥವ್ರಿಗೆ ಜಮೆ ಆಗುತ್ತೆ. ಸರ್ಕಾರದ ಕಡೆಯಿಂದ ಈಗಾಗಲೇ 2 ಹಂತದಲ್ಲಿ ಹಣ ಬಿಡುಗಡೆ ಆಗಿದೆ. 3ನೇ ಹಂತದ ಹಣ ಬಿಡುಗಡೆ ಆಗಬೇಕು. ಈಗ ನೋಡಿ, 19ನೇ ತಾರೀಕು ಆದಮೇಲೆ ಸ್ವಲ್ಪ 4-5 ದಿನ ಗ್ಯಾಪ್ ತೊಗೊಂಡ್ರು, ಅದಾದಮೇಲೆ 2ನೇ ಹಂತದ ಹಾಕಿದ್ರು. ಈಗ 2ನೇ ಹಂತ ಸ್ಟಾರ್ಟ್ ಆಗಿ 3-4 ದಿನ ಆಗಿದೆ. ಗ್ಯಾಪ್ ತೊಗೊಂಡು 4ನೇ ಹಂತದ 3ನೇ ಹಂತದ ಹಣ ಹಾಕ್ತಾರೆ. ಈ ರೀತಿ ಪ್ರೋಸೆಸ್ ಇರುತ್ತೆ.
ಆದರೆ ಕೆಲವರು ಇವತ್ತು ನಾಳೆ ನಾಡಿದ್ದು ಅಂತ ಸುಳ್ಳು ಹೇಳ್ಕೊಂಡು ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ದಯವಿಟ್ಟು ಆ ರೀತಿಯ ಇನ್ಫಾರ್ಮೇಷನ್ಗಳಿಗೆ ಸದ್ಯಕ್ಕೆ ತಲೆ ಕೊಡೋದಿಕ್ಕೆ ಹೋಗಬೇಡಿ. 19ನೇ ಕಂತಿನ ಹಣ ಕ್ಲಿಯರ್ ಆಗಿದೆ. 20 ಮತ್ತು 21ನೇ ಕಂತಿನ ಹಣ ಏನಾದರೂ ಬಿಡುಗಡೆ ಆಯಿತು ಅಂದರೆ ವಿತ್ ಪ್ರೂಫ್ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗೃಹಲಕ್ಷ್ಮಿ ವಿಚಾರವಾಗಿ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೊಮ್ಮೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.